ರೋಡ್ ಬಂದ್ ಮಾಡ್ರಿ.
ಎಂತ ಪರಿಸ್ಥಿತಿ ಬಂದೈತೆ ಅಂದ್ರ ಬಿಜೆಪಿ ವಿರುದ್ಧನ ಪ್ರತಿಭಟನೆ ಮಾಡುವಂತ ಸಂದರ್ಭ ಇವತ್ತು ಬಂದೈತೆ ನಮಗೆ. ಯಾಕಪ್ಪ ಅಂದ್ರ ಇಡೀ ರಾಜ್ಯದಲ್ಲಿ ಹಿಂದೂ ಪರ ಯಾರು ನಿಂತಾರೋ ಅಂತವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವುದು, ಅವರನ್ನ ಪಕ್ಷದಿಂದ ಬಿಫಾರ್ಮ್ ಸಿಗದ ಹಾಗೆ ನೋಡ್ಕೊಳ್ಳುವಂತ ಒಂದು ಮೇಲೆ ಕೂತಿರ್ತಕ್ಕಂಥ ರಾಜ್ಯದಲ್ಲಿ ಮಾನ್ಯ ಸನ್ಮಾನ್ಯ ಯಡಿಯೂರಪ್ಪನವರಾಗಿರ್ಬೋದು, ವಿಜಯೇಂದ್ರ ಆಗಿರ್ಬೋದು. ಇವತ್ತು ಏನಾಗೈತೆ ಅಂದ್ರೆ, ಏನು ಹಿಂದಿನ ನಮ್ಮ ಮಾಜಿ ಸಚಿವರಾಗಿದ್ರು ಯಾರು, ನಮ್ಮ ಬಸನಗೌಡ ಯತ್ನಾಳ್ ಪಾಟೀಲ್ರವರು ವಾಜಪೇಯಿ ಅವರ ಸಂಪುಟದಲ್ಲಿ ಅವತ್ತಿನ ಸಂದರ್ಭದಲ್ಲಿ ಅವರು ಕ್ಯಾಬಿನೆಟ್ನಲ್ಲಿ ಕೇಂದ್ರದಲ್ಲಿ ಮಂತ್ರಿ ಆದವರು, ಸಂಸದರಾದವರು, ವಿಧಾನ ಪರಿಷತ್ತಿನ ಸದಸ್ಯರಾದವರು, ಅನೇಕ ಬಾರಿ ಶಾಸಕರಾದವರು. ಅಂತವ್ರು ಇವತ್ತು ನೀವು ಇವತ್ತು ಪಕ್ಷದಿಂದ ಉಚ್ಚಾಟನೆ ಮಾಡ್ತೀರಿ, ನಿಮಗೆ ನಾಚಿಕೆ ಬರೋದಿಲ್ಲ ಅನ್ನುವಂತ ಮಾತನ್ನು ಇವತ್ತಿನ ಸಂದರ್ಭದಲ್ಲಿ ಹೇಳ್ತೇನೆ.
ಇವತ್ತು ನಮ್ಮ ಪಕ್ಷದ ವಿರುದ್ಧನೇ ನಾವು ಪ್ರತಿಭಟನೆ ಮಾಡುವಂತ ಸಂದರ್ಭ ಬಂದೈತಿ. ಯಾಕಂದ್ರ ಇವತ್ತು ಏನು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಹಿಂದೂ ಪರ ಸಂಘಟನೆ, ಹಿಂದೂ ಪರ ಧ್ವನಿ ಎತ್ತಿದವ್ರು ಯಾರಪ್ಪ ಇದ್ರ ಅದು ಬಸನಗೌಡ ಯತ್ನಾಳ್ ಅವರು ಅಂತ ಇವತ್ತಿನ ಸಂದರ್ಭ.
ಏ ನಿಂದ್ರಿ, ಈಗ ಹತ್ಬೇಡ್ರಿ. ಈಗ ಈಗ ಗುರುಗಳು ಯಾರು ಮಾತು ಮಾತಾಡ್ತಾರ್ರಿ, ದಯಮಾಡಿ ಇದು ಮಾಡ್ರಿ. ಈಗ ಡಿಸ್ಟರ್ಬ್ ಯಾಕೆ ಮಾಡ್ರಿ ಅದನ್ನ? ಒಂದ್ ಸ್ವಲ್ಪ ಸೈಡ್ ತಗೋರಿ, ಅಲ್ಲಿ ಸೈಡ್ ತಗೋರಿ, ಸೈಡ್ ಸೈಡ್ ಹೋಗಂಗಿಲ್ಲನ್ರಿ. ಈಗ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ದಯಮಾಡಿ ಪಕ್ಷಕ್ಕೆ ವಾಪಸ್ ತಗೋಬೇಕು. ಕರ್ನಾಟಕ ರಾಜ್ಯದ ಬಿಜೆಪಿ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡಬೇಕು. ಯಾವ ತಗೊಂಡ್
ಹಿಂದೂ ಧರ್ಮವನ್ನು ಜಾಗೃತಿಗೊಳಿಸಿ ಹಿಂದೂ ಸಮಾಜವನ್ನು ಬೆಳೆಸಿದಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಅನ್ಯಾಯವನ್ನು ಮಾಡುತ್ತಾರೆ. ಆದ ಕಾರಣ ಸಿದ್ದಪ್ಪನ
ದಯಮಾಡಿ ದಯಮಾಡಿ ಎಲ್ಲರೂ ಕೇಳಬೇಕು.
ಭಾರತ್ ಮಾತಾ ಕಿ. ಕೇಂದ್ರದ ಮಾಜಿ ಸಚಿವರು, ಈಗಿನ ಹಾಲಿ ವಿಜಯಪುರ ನಗರದ ಶಾಸಕರಾದಂತಹ ಬಸನಗೌಡ ಪಾಟೀಲ್ ಯತ್ನಾಳ್, ಉತ್ತರ ಕರ್ನಾಟಕದ ಹಿಂದೂ ಹುಲಿ ಎಂದೇ ಪ್ರಖ್ಯಾತವಾಗಿರುವ ಒಂದು ಫೈರ್ ಬ್ರ್ಯಾಂಡ್ ಎನ್ನುವಂತಹ ಬಿರುದನ್ನು ಪಡೆದಿರುವಂತಹ ನಮ್ಮ.
ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ವಿಜಯಪುರದ ಸನ್ಮಾನ್ಯ ಶಾಸಕರಾದಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿಯಿಂದ ಏನು ಉಚ್ಚಾಟನೆಯನ್ನು ಮಾಡಿದ್ದಾರೆ, ಆ ಉಚ್ಚಾಟನೆ ಆದೇಶವನ್ನು ಹಿಂಪಡೆಯಬೇಕು. ಮತ್ತೆ ಈ ಒಂದು ಉತ್ತರ ಕರ್ನಾಟಕದ ಹಿಂದೂಗಳಿಗೆ ನ್ಯಾಯವನ್ನು ಕೊಡಿಸಬೇಕಂತ ಇವತ್ತಿನ ದಿವಸ ಜಮಖಂಡಿ ತಾಲೂಕಿನ ಸಮಸ್ತ ಹಿಂದೂ ನಾಗರಿಕರು, ಹಿಂದೂ ಕಾರ್ಯಕರ್ತರು ಈ ಒಂದು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ. ಬಂಧುಗಳೇ, ಯಾವತ್ತು.